ಹಲೋ ಮೈ ಡಿಯರ್ ಟುಡೇಸ್ ಪ್ರಾಮಿಸ್ ಇಸ್ ಟೇಕನ್ ಫ್ರಮ್ ನೆಹೇಮಿಯಾ ಚಾಪ್ಟರ್ ಟೂ ವರ್ಸ್ ಏ ನಮಸ್ಕಾರ ಸ್ನೇಹಿತರೆ ಈ ದಿನದ ವಾಗ್ದಾನ ವಚನವನ್ನು ನೆಹಿಮಿಯಾ ಎರಡು ಎಂಟನೇ ವಚನದಿಂದ ಅರಿಸಿಕೊಳ್ಳಲಾಗಿದೆ ದ್ರೇಷಸ್ ಹ್ಯಾಂಡ್ ಆಫ್ ಮೈ ಗಾಡ್ ವಸ್ ಆನ್ ಮಿ ನನ್ನ ದೇವರ ಕೃಪಾಹಸ್ತ ಪಾಲನೆ ನನ್ನ ಮೇಲೆ ಇದೆ ಯೆಸ್ ಟುಡೇ ದ ಲಾರ್ಡ್ ಪ್ರಾಮಿಸಸ್ ದಟ್ ಹಿಸ್ ಗ್ರೇಷಿಯಸ್ ಹ್ಯಾಂಡ್ ಇಸ್ ಅಪಾನ್ ಈಚ್ ಆ್ಯಂಡ್ ಎವ್ರಿ ಒನ್ ಆಫ್ ಯು ಹೂಸ್ ವಾಚಿಂಗ್ ದಿಸ್ ಪ್ರೋಗ್ರಾಂ ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ನಿಮ್ಮೆಲ್ಲರ ಮೇಲೆ ದೇವರ ಕೃಪಾಹಸ್ತ ಪಾಲನೆ ಇದೆ ಎಂದು ದೇವರು ಹೇಳುತ್ತಿದ್ದಾನೆ ನಾನು ಕಥೆಯನ್ನು ಓದುತ್ತಾ ಇದ್ದೆ ಅಪ್ರೋಚ್ ದ ದ ಕಿಂಗ್ ಕಿಂಗ್ ವೈ ಯು ಲುಕಿಂಗ್ ಸ್ಯಾಡ್ ಅರಸನ ಬಳಿಗೆ ಹೋದಾಗ ಅರಸನು ಅವನನ್ನು ನೋಡಿ ನೀನು ಯಾಕೆ ದುಃಖಿತನಾಗಿದ್ದಿ ಎಂದು ಕೇಳಿದನು ದಟ್ ಟೈಮ್ ಹ್ಯಾಡ್ ಇಮ್ಯಾಜಿನ್ ಆಗ ನೆಹೇಮಿಯ ಹೃದಯದಲ್ಲಿ ಬಹಳ ಭಾರವಿತ್ತು ದಟ್ಸ್ ಫೇಸ್ ಸ್ಯಾಡ್

ಕೂಡಲೇ ಅರಸನು ಕೇಳಿದನು ನಾನೇನು ಮಾಡಬೇಕೆಂದು ಗ್ರಾಂಟೆಡ್ ಎವ್ರಿಥಿಂಗ್ ಕೆಲವು ಮನವಿಗಳನ್ನು ಅರಸನ ಮುಂದಿಟ್ಟನು ಅವನು ಎಲ್ಲವನ್ನೂ ಅನುಮತಿಸಿದನು ನಾಟ್ ಸಿಂಪಲ್ ರಿಕ್ವೆಸ್ಟ್ ಬಟ್ ರಿಕ್ವೆಸ್ಟ್ ಸೊ ದಟ್ ಅಪ್ ದ ವಾಲ್ಸ್ ಇನ್ ಹಿಸ್ ಸಿಟಿ ಸಾಮಾನ್ಯವಾದ ಮನವಿ ಅಲ್ಲ ತನ್ನ ಪಟ್ಟಣದಲ್ಲಿ ಬಿದ್ದು ಹೋಗಿರುವ ಗೋಡೆಗಳನ್ನು ಕಟ್ಟುವಂತಹ ಮನವಿ ದಿಸ್ ಆಲ್ ಹ್ಯಾಪನ್ ಬಿಕಾಸ್ ದಾಡ್ ವಾಸ್ ವಿತ್ ದೇವರು ಅವನೊಂದಿಗೆ ಇದ್ದರಿಂದ ಇದೆಲ್ಲ ನಡೆಯಿತು ಬಿಕಾಸ್ ದ ದ ಹ್ಯಾಂಡ್ ಆಫ್ ಗಾಡ್ ವಾಸ್ ಆನ್ ಕಿಂಗ್ ಶೋಡ್ ಫೇವರ್ ದೇವರ ಕೃಪಾಹಸ್ತ ಪಾಲನೆ ಅವನ ಮೇಲೆ ಇದ್ದರಿಂದ ಅರಸನು ಅವನಿಗೆ ದಯೆ ತೋರಿಸಿದನು ಇನ್ ದ ಸೇಮ್ ವೇ ಟುಡೇ ಟು ರಿಸೀವ್ ಫೇವರ್ ಫ್ರಮ್ ಬಡಿ ಅರೌಂಡ್ ಯು ಇದೇ ರೀತಿ ಇಂದು ನೀವು ಕೂಡ ನಿಮ್ಮ ಸುತ್ತಲಿರುವವರಿಂದ ದಯೆಯನ್ನು ಪಡೆಯಲಿದ್ದೀರಿ ಜಸ್ಟ್ ಬಿಕಾಸ್ ದ ಲಾರ್ಡ್ ಇಸ್ ವಿತ್ೈ ಡಿಯರ್ ಸ್ನೇಹಿತರೆ ನಿಮ್ಮ ಜೊತೆ ದೇವರು ಇರುವುದರಿಂದ ಬಿಕಾಸ್ ದ ಹ್ಯಾಂಡ್ ಆಫ್ ಗಾಡ್ ವಿತ್ ಯು ದೇವರ ಕೃಪಾ ಹಸ್ತ ಪಾಲನೆ ನಿಮ್ಮ ಜೊತೆ ಇರುವುದರಿಂದ ದೇ ವಿಲ್ ಬಿ ಫೇವರ್ ಆಲ್ ಅರೌಂಡ್ ಯು ನಿಮ್ಮ ಸುತ್ತಲೂ ನಿಮಗೆ ದಯ ದೊರೆಯುವುದು ವೆರ್ ಆಲ್ ಯು ಥಿಂಕ್ ದ ಸಿಚುವೇಶನ್ ಇಸ್ ಇಂಪಾಸಿಬಲ್ ಇಟ್ ವಿಲ್ ಬಿಕಮ್ ಪಾಸಿಬಲ್ ಬಿಕಾಸ್ ಗಾಡ್ ಇಸ್ ವಿತ್ ಯು ದೇವರು ನಿಮ್ಮ ಜೊತೆ ಇರುವುದರಿಂದ ಅಸಾಧ್ಯವಾಗಿ ಕಾಣುವ ಎಲ್ಲಾ ಸಂಗತಿಗಳು ಸಾಧ್ಯವಾಗುವುದು ವೆನ್ ಐ ವಾಸ್ ಅಪ್ಲೈಯಿಂಗ್ ಫಾರ್ ಮೈ ಪೋಸ್ಟ್ ಗ್ರಾಜುಯೇಷನ್ ಸ್ನಾತಕೋತ್ತರ ಪದವಿಗಾಗಿ ಅರ್ಜಿ ಹಾಕುವಾಗ ಇಟ್ ವಾಸ್ ಅ ಕ್ವೈಟ್ ಬಿಗ್ ಗ್ಯಾಪ್ ಫ್ರಮ್ ದ ಟೈಮ್ ಐ ಫಿನಿಶ್ಡ್ ಅಂಡರ್ ಗ್ರಾಜುಯೇಷನ್ ಆನ್ ಐ ವಾಸ್ ಅಪ್ಲಾಯಿಂಗ್ ಫಾರ್ ಮೈ ಪೋಸ್ಟ್ ಗ್ರಾಜುಯೇಷನ್ ಸ್ನಾತಕ ಪೂರ್ವ ಪದವಿಯನ್ನು ಮುಗಿಸಿದ ನಂತರ ಈ ಸ್ನಾತಕೋತ್ತರ ಪದವಿಯ ಕಲಿಕೆಯ ನಡುವೆ ಅಂತರವಿತ್ತು ಪರೀಕ್ಷೆಯಲ್ಲಿ ಉತ್ತೀರ್ಣದರೂ ಕೂಡ ಒಂದು ಗೊಂದಲ ನನಗೆ ಎಲ್ಲಿ ಪ್ರವೇಶ ದೊರೆಯುತ್ತದೆ ಕುಟುಂಬದಿಂದ ದೂರವಾಗುವ ಸಮಯ ಬರುತ್ತದೋ ಎಂದು ಬಟ್ ಬಿಕಾಸ್ ಆಫ್ ದ್ರೇಷಸ್ ಗುಡ್ ಯೂನಿವರ್ಸಿಟಿ ಇನ್ ಚೆನ್ನೈ ದೇವರ ಕೃಪಾ ಹಸ್ತ ಪಾಲನೆಯಿಂದ ನನಗೆ ಚೆನ್ನೈನಲ್ಲೇ ಒಂದು ಉತ್ತಮವಾದಂತಹ ಕಾಲೇಜು ದೊರಕಿತು ಒನ್ ಆಫ್ ದ ಬೆಸ್ಟ್ ಯೂನಿವರ್ಸಿಟೀಸ್ ಐ ಗಾಟ್ ಅಡ್ಮಿಷನ್ ಆ್ಯಂಡ್ ಹೀಸ್ ಬಿನ್ ಹೆಲ್ಪಿಂಗ್ ಡೂ ಮೈ ಸ್ನಾತಕೋತ್ತರ ಪದವಿಯನ್ನು ಮಾಡುವುದಕ್ಕಾಗಿ ನನಗೆ ಉತ್ತಮವಾದ ವಿಶ್ವವಿದ್ಯಾಲಯ ಇಲ್ಲೇ ದೊರಕಿತು ದಟ್ ಇಸ್ ಬಿಕಾಸ್ ಆಫ್ ಆಫ್ ದ ಫೇವರ್ ಗಾಡ್

ಅನೇಕರಿಗೆ ಉದ್ಯೋಗದ ಸ್ಥಳದಲ್ಲಿ ಅನ್ಯಾಯದ ಪರಿಸ್ಥಿತಿಯಲ್ಲಿರಬಹುದು ಅನ್ಫೇರ್ ಸಿಚುವೇಷನ್ ಇನ್ ದೇರ್ ಹೋಮ್ ಮನೆಯಲ್ಲಿ ಅನ್ಯಾಯದ ಪರಿಸ್ಥಿತಿ ಇರಬಹುದು ಟುಡೇಯೇಷನ್ ಚೇಂಜ್ ಇಂದು ಎಲ್ಲ ಪರಿಸ್ಥಿತಿ ಬದಲಾಗಲಿದೆ ಯೋರ್ ಗ್ರೇಷಿಯಸ್ ಹ್ಯಾಂಡ್ ಇಸ್ ಅಪ್ ಆನ್ ನಿನ್ನ ಕೃಪಾ ಹಸ್ತ ಪಾಲನೆ ಅವರ ಮೇಲಧಿಕಾರಿಯಿಂದ ಅವರಿಗೆ ದಯೆ ಫೇವರ್ ಫ್ರಮ್ ದೇರ್ ಟೀಚರ್ಸ್ ಶಿಕ್ಷಕರಿಂದ ದಯೆ ಫೇವರ್ ಫ್ರಮ್ ದ ಪೀಪಲ್ ಅರೌಂಡ್ ದಮ್ ಸುತ್ತಲಿರುವ ಜನರಿಂದ ದಯೆ ಲಾರ್ಡ್ ಸೋ ಮೆನಿ ಪೀಪಲ್ ಮೈ ಬಿ ಫೇಸಿಂಗ್ ಡಿಫಿಕಲ್ಟ್ ಕೋರ್ಟ್ ಬ್ಯಾಟಲ್ ಅನೇಕರಿಗೆ ನ್ಯಾಯಾಲಯದಲ್ಲಿ ಯುದ್ಧವು ಕಷ್ಟಕರವಾಗಿರಬಹುದು ಫ್ರಮ್ ಟುಡೇ ಲಾರ್ಡ್ ಲೆಟ್ ದ ಥಿಂಗ್ಸ್ ಚೇಂಜ್ ಇಂದಿನಿಂದ ಎಲ್ಲವೂ ಬದಲಾಗಲಿ ದೇವರೇ ಲೆಟ್ ಫೇವರ್ ಕಮ್ ಅಪ್ ಆನ್ ದಮ್ ನಿನ್ನ ಮಕ್ಕಳ ಮೇಲೆ ದಯೆಯು ಬರಲಿ ಲೆಟ್ ದಮ್ ವಿನ್ ಇನ್ ದಿಸ್ ಬ್ಯಾಟಲ್ ಈ ಯುದ್ಧದಲ್ಲಿ ಅವರು ಜಯ ಹೊಂದಲಿ ವಿ ರಿಸೀವ್ ಇಟ್ ಫ್ರಮ್ ಯು ಫಾದರ್ ನಿನ್ನಿಂದ ಇದನ್ನು ಪಡೆಯುತ್ತೇವೆ ತಂದೆಯೇ ಲಾರ್ಡ್ ಕಂಟಿನ್ಯೂ ಟು ಬಿ ವಿತ್ ಅಸ್ ಥ್ರೂ ಔಟ್ ದಿಸ್ ಡೇ ಈ ದಿನದುದ್ದಕ್ಕೂ ನಮ್ಮೊಂದಿಗಿರು ಆಶೀರ್ವದಿಸು ದೇವರೇ ಜೀಸಸ್ ನೇಮ್ ಐ ಪ್ರೇ ಆಮೇನ್ So, today, my dear friends, the Lord's gracious hand is upon each and every one of you. My friends, I have good news. At the Karunya University, that is Karunya Institute of Technology and Sciences, this year the board has decided to give full tuition fee. ಸ್ಕಾಲರ್ಶಿಪ್ ವೈವರ್ ಫಾರ್ ಡಿಸರ್ವಿಂಗ್ ಕ್ರಿಶ್ಚಿಯನ್ ಸ್ಟೂಡೆಂಟ್ಸ್ ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ ಬೋರ್ಡ್ ಅದನ್ನು ನಿರ್ಧರಿಸಿದೆ ಇಫ್ ಅ ಪರ್ಸನ್ ಕ್ವಾಲಿಫೈಸ್ ಎಕ್ಸೆಪ್ಷನಲಿ ವೆಲ್ ಇನ್ ಪ್ಲಸ್ ಟು ಆ್ಯಂಡ್ ಇನ್ ದ ದ ಎಕ್ಸಾಮಿನೇಷನ್ ದೆನ್ ದೇ ವಿಲ್ ಹ್ಯಾವ್ ಸ್ಕಾಲರ್ಶಿಪ್ ಅವರ ಹನ್ನೆರಡನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ ದಿಸ್ ಇಸ್ ಫಾರ್ ದ ಆರ್ ಇನ್ಕಮ್ ಇನ್ ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ ಸೊ ಅಪ್ಲೈ ಫಾರ್ ಅಡ್ಮಿಷನ್ ಫಾರ್ ದಿ ಸೀಟ್ ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ ಅಫ್ಕೋರ್ಸ್ ಬಿ ರೆಫರ್ಡ್ ಬೈ ಚರ್ಚ್ ಆರ್ ಅದು ಒಂದು ಸಭೆ ಮತ್ತು ಮೂಲಕ ಪತ್ರ ಹೊಂದಿರಬೇಕು ಯು ಕ್ಯಾನ್ ಗೋ ಟು ಕ್ಯಾನ್ಯೂಟ್ಲೈ ನೀವು ಡಬ್ಲ್ಯೂ ಕಾರುಣ್ಯ ಡಾಟ್ ಇ ಡಿ ಯು ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು ಯು ಕ್ಯಾನ್ ಆಲ್ಸೋ ಕಾಲ್ ದಿಸ್ ನಂಬರ್ ಫಾರ್ ಫುಲ್ ಕ್ಯಾನ್ಸೋ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು ಯಸ್ ವಿರ್ ಓಪನಿಂಗ್ ನೀವು ಅರ್ಜಿ ಹಾಕಬಹುದು ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು